ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಕಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟಿ ರಮ್ಯಾ ಪರವಾಗಿ ನಟ Shivaraj kumar ನಿಂತ್ಕೊಂಡಿದ್ದಾರೆ. ಇಲ್ಲಿ ನಟಿ ರಮ್ಯಾ ಅವರ ನಿಲುವಿಗೆ ನನ್ನ ಬೆಂಬಲ ಇದೆ. ಇಲ್ಲಿ ಅಂದರೆ ಆ ನಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಕಮೆಂಟ್ ಹಾಕ್ತಾ ಇದ್ದಾರಲ್ಲ, ಕೆಟ್ಟ ಕೊಳಕ ಭಾಷೆ ಬಳಸ್ತಾ ಇದ್ದಾರಲ್ಲ, ಈ ವಿಚಾರದಲ್ಲಿ ಅವರೇನು ದೂರನ್ನು ಕೊಟ್ಟಿದ್ದಾರೆ, ನ್ಯಾಯ ಕೇಳ್ತಾ ಇದ್ದಾರಲ್ಲ, ಇದರ ಪರವಾಗಿ ನಾನಿದ್ದೀನಿ ಅಂತ ಹೇಳಿ Shivaraj kumar ಅವರು ಹೇಳ್ತಾ ಇದ್ದಾರೆ. darshan ಅಭಿಮಾನಿಗಳು ಬಳಸಿರ್ತಕ್ಕಂಥ ಪದಗಳಿದೆಯಲ್ಲ, ಖಂಡನೀಯ. ಯಾರು ಯಾರ ಬಗ್ಗೆ ಕೂಡ ಈ ಥರದ ಶಬ್ದಗಳನ್ನು ಬಳಸಬಾರದು. ರಮ್ಯಾ ಅಂತಲ್ಲ, ಯಾವ ಮಹಿಳೆ ವಿರುದ್ಧವಾಗಿಯೂ ಕೂಡ ಈ ಥರ ಎಲ್ಲ ಮಾತಾಡಬಾರ್ದು. ನಾವು ಅದನ್ನು ಸಹಿಸಲೂಬಾರ್ದು, ಅವರು ಮಾತಾಡಲೂಬಾರ್ದು. ಮಾತಾಡಿದಾಗ ಸಹಿಸಿಕೊಂಡು ನಾವು ಸುಮ್ಮನೆ ಕೂಡ ಇರಬಾರ್ದು. ಸೋಷಿಯಲ್ ಮೀಡಿಯಾ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಅಸ್ತ್ರ ಅದು. ಅದನ್ನು ಒಳ್ಳೆ ಕೆಲಸಗಳಿಗೆ, ಒಳ್ಳೆ ಏಳಿಗೆಗೆ ಬಳಸಬೇಕೇ ವಿನಃ ದ್ವೇಷ ಅಸೂಯೆಗಲ್ಲ. ನಟಿ ರಮ್ಯಾ ಅವರ ಸ್ಟ್ಯಾಂಡ್ ಏನಿದೆ, ನಿಲುವೇನಿದೆ, ಅದು ಸರಿಯಾಗಿದೆ ಅಂತೇಳಿ Shivaraj kumar ಅವರು ಹೇಳಿದ್ದಾರೆ. ನಿಮ್ಮ ಜೊತೆಗೆ ನಾವು ಸದಾ ನಿಂತ್ಕೊಳ್ತೀವಿ ಅಂತೇಳಿ ಪೋಸ್ಟ್ ಮಾಡಿದ್ದಾರೆ.